ನಮಸ್ಕಾರ ಸ್ನೇಹಿತರೆ, ಇನ್ನು ಮುಂದೆ ನಮ್ಮ ಈ ಚಾನಲ್ ಹೊಸ ರೂಪದಲ್ಲಿ ಹೊಸ ಕಾರ್ಯಕ್ರಮವನ್ನು ಹೊತ್ತು ತರ್ತಾ ಇದೆ. ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಈ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇನೆ. ಕನ್ನಡದ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರಥಮ ಚಿತ್ರ ಬೇಡರ ಕಣ್ಣಪ್ಪ ಚಿತ್ರದ ಸಂಕ್ಷಿಪ್ತ ಚಿತ್ರ ವಿಮರ್ಶೆ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಶಿವಪ್ಪ ಕಾಯೋ ತಂದೆ ಮೂರಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ ಹರನೇ. ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ. ಈ ಹಾಡು ಕೇಳಿದವರಿಲ್ಲ, ಗುಣಗದವರಿಲ್ಲ. ಈ ಹಾಡನ್ನು ಶಿವರಾತ್ರಿ ಬಂದರೆ ಶಿವರಾತ್ರಿ ಎಂದು ಹಾಡು ಕೇಳಿದವರೇ ಇಲ್ಲ. 1954ರಲ್ಲಿ ಬಿಡುಗಡೆಯಾದ ಭಾರತೀಯ ಕನ್ನಡ ಭಾಷೆಯ ಹಿಂದೂ ಪೌರಾಣಿಕ ಚಿತ್ರವಾಗಿದ್ದು, ಇದನ್ನು HLN ಸಿಂಹ ನಿರ್ದೇಶಿಸಿದ್ದಾರೆ ಮತ್ತು GV Iyer ಈ ಚಿತ್ರದಲ್ಲಿ ರಾಜ್ಕುಮಾರ್ ಶೀರ್ಷಿಕೆ ಪಾತ್ರವನ್ನು ನಿರ್ವಹಿಸುತ್ತಾರೆ. ಜೊತೆಗೆ ಪಂಡರೀಬಾಯಿ, ಕುಶಲಕುಮಾರಿ, GV Iyer, ಸಂಧ್ಯಾ ಮತ್ತು ನರಸಿಂಹರಾಜು, TN Balakrishna ಇನ್ನು ಹಲವು ಸಹ ಕಲಾವಿದರು ನಟಿಸಿದ್ದಾರೆ. ಬೇಡರ ಕಣ್ಣಪ್ಪ ನಾಟಕವು ಕನ್ನಡ ಚಲನಚಿತ್ರವಾಗುವ ಮೊದಲು ಗುಬ್ಬಿ ವೀರಣ್ಣ ನಾಟಕ ಕಂಪನಿಯಿಂದ ನಿರ್ಮಿಸಲ್ಪಟ್ಟ ನಾಟಕವಾಗಿ ಪ್ರಾರಂಭವಾಯಿತು. ನಾಟಕದ ಚಲನಚಿತ್ರ ಹಕ್ಕುಗಳನ್ನು ನಂತರ AVM ಪ್ರೊಡಕ್ಷನ್ನ AV Meiyappan ಖರೀದಿಸಿದರು. ಚಿತ್ರದ ಹಾಡುಗಳನ್ನು R Sudarshanam ಸಂಯೋಜಿಸಿದ್ದಾರೆ. S Nanjappa ಸಾಹಿತ್ಯ ಬರೆದಿದ್ದಾರೆ. ಚಿತ್ರದ ಛಾಯಾಗ್ರಹಣವನ್ನು S Maruti Rao ನಿರ್ವಹಿಸಿದ್ದಾರೆ. 1953ರಲ್ಲಿ ಗುಬ್ಬಿ ವೀರಣ್ಣ ನಾಟಕ ಕಂಪನಿಯಲ್ಲಿ ನಾಟಕಕಾರರಾಗಿದ್ದ ಸಿಂಗನಲ್ಲೂರು ಪುಟ್ಟಸ್ವಾಮಯ್ಯ ಮುತ್ತುರಾಜ್ ಅವರನ್ನು ನಿರ್ದೇಶಕ HLN ಸಿಂಹ ಅವರು ಆಯ್ಕೆ ಮಾಡಿದರು. ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಆಯ್ಕೆ ಮಾಡುವ ಮೊದಲು ಚಿತ್ರದಲ್ಲಿನ ಪ್ರಮುಖ ಪಾತ್ರಕ್ಕಾಗಿ ಉತ್ತಮ ಮೈಕಟ್ಟು, ಆಹ್ಲಾದಕರ ಮುಖದ ವ್ಯಕ್ತಿಯನ್ನು ಹುಡುಕುತ್ತಿದ್ದರು. ಸಿಂಹ ಅಂತಿಮವಾಗಿ ಮುತ್ತುರಾಜ್ ಅವರನ್ನು ಚಿತ್ರಕ್ಕೆ ಸಹಿ ಹಾಕಿಸಿದರು ಮತ್ತು ಅವರಿಗೆ ರಾಜ್ಕುಮಾರ್ ಎಂದು ಹೆಸರಿಸಿದರು. ಚಿತ್ರೀಕರಣವು 1953ರ ಮಧ್ಯದಲ್ಲಿ ಪ್ರಾರಂಭವಾಯಿತು ಮತ್ತು ಪೂರ್ಣಗೊಳ್ಳಲು 2 ತಿಂಗಳುಗಳನ್ನು ತೆಗೆದುಕೊಂಡಿತು. ಇದು ರಾಜ್ಕುಮಾರ್ ಮತ್ತು ನರಸಿಂಹರಾಜು ಇಬ್ಬರು ನಟರಾಗಿ ಮತ್ತು GV Iyer ಚಿತ್ರಕಥೆಗಾರರಾಗಿ ನಟಿಸಿದ ಚೊಚ್ಚಲ ಚಿತ್ರವಾಗಿತ್ತು. ಬೇಡರ ಕಣ್ಣಪ್ಪ ಚಿತ್ರವು ಮೇ 7, 1954ರಂದು ಬೆಂಗಳೂರಿನ ಸಾಗರ್ ಮತ್ತು ಶಿವಾಜಿ ಚಿತ್ರಮಂದಿರಗಳು ಮತ್ತು ಮೈಸೂರಿನ ನ್ಯೂ ಒಪೆರಾ ಚಿತ್ರಮಂದಿರಗಳಲ್ಲಿ ಕಡಿಮೆ ನಿರೀಕ್ಷೆಗಳಿಗೆ ಬಿಡುಗಡೆಯಾಯಿತು. ನ್ಯೂ ಒಪೆರಾ ಚಿತ್ರಮಂದಿರದ ಮಾಲೀಕರು ಇದು ಕೇವಲ 2 ವಾರಗಳ ಕಾಲ ಮಾತ್ರ ಪ್ರದರ್ಶನಗೊಳ್ಳುತ್ತದೆ ಎಂದು ಭಾವಿಸಿದ್ದರು. ಆದಾಗ್ಯೂ ನಿರೀಕ್ಷೆಗಳನ್ನು ಮೀರಿ ಚಿತ್ರವು ವಿಮರ್ಶಾತ್ಮಕವಾಗಿ ಮತ್ತು ವಾಣಿಜ್ಯಿಕವಾಗಿ ಯಶಸ್ವಿಯಾಯಿತು. 365 ದಿನಗಳ ನೇರ ಪ್ರದರ್ಶನ ಕಂಡ ಮೊದಲ ಕನ್ನಡ ಚಿತ್ರವಾಯಿತು. ಈ ಚಿತ್ರವು 1954ರ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳನ್ನು ಕನ್ನಡದಲ್ಲಿ ಅತ್ಯುತ್ತಮ ಚಲನಚಿತ್ರಕ್ಕಾಗಿ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯನ್ನು ಗೆದ್ದುಕೊಂಡಿತು.
ಆಗ ಮೆರಿಟ್ ಪ್ರಮಾಣ ಪತ್ರ ಎಂದು ಕರೆಯಲಾಗುತ್ತಿತ್ತು. ಕರ್ನಾಟಕದಲ್ಲಿ ಚಿತ್ರದ ಯಶಸ್ಸಿನ ನಂತರ ಇದನ್ನು ತಮಿಳಿನಲ್ಲಿ ವೇದನ್ ಕಣ್ಣಪ್ಪ ಎಂದು ಡಬ್ ಮಾಡಿ ಬಿಡುಗಡೆ ಮಾಡಲಾಯಿತು. ಇದರಲ್ಲಿ ಒಂದು ಹಾಡು ಆಸೆಕ್ಕೋರು ಆನ್ ಪಿಳ್ಳೈ ಸೇರಿತ್ತು. ಅದನ್ನು ಕನ್ನಡ ಆವೃತ್ತಿಯಲ್ಲಿ ಆಸೆಕ್ಕೋರು ಆನ್ ಪಿಳ್ಳೈ ಅಳಿಸಲಾಯಿತು. ಅದರಲ್ಲಿ ಹಾಡಿನ ಬದಲಿಗೆ ಹಿನ್ನೆಲೆ ಸಂಗೀತದೊಂದಿಗೆ ನೃತ್ಯ ಅನುಕ್ರಮ ಮಾತ್ರ ಇತ್ತು. ನಂತರ ಚಿತ್ರವನ್ನು ತೆಲುಗಿನಲ್ಲಿ ಕಾಳಹಸ್ತಿ ಮಹಾತ್ಮ್ಯಂ ಎಂದು ರಾಜ್ಕುಮಾರ್ ನಟಿಸಿದ್ದಾರೆ. ಈ ಚಿತ್ರದಲ್ಲಿ 1955ರಲ್ಲಿ ಶಿವಭಕ್ತ ಅವರಂತೆಯೇ ಅದೇ ನಿರ್ದೇಶಕ ನಿರ್ಮಾಪಕ ಜೋಡಿ ಹಿಂದಿಯಲ್ಲಿಯೂ ಮರುನಿರ್ಮಾಣ ಮಾಡಿತು. ಇದು 1976ರ ತೆಲುಗು ಚಲನಚಿತ್ರ ಭಕ್ತ ಕಣ್ಣಪ್ಪಕ್ಕೂ ಸ್ಫೂರ್ತಿ ನೀಡಿತು. ಚಿತ್ರದ ಕಥಾವಸ್ತು ದಿನ್ನಾ ಮತ್ತು ನೀಲ ಭೂಮಿಗೆ ಗಡೀಪಾರು ಮಾಡಲ್ಪಟ್ಟ ದೇವರುಗಳು. ಅಲ್ಲಿ ಅವರು ಬೇಟೆಗಾರರ ಬುಡಕಟ್ಟಿನಲ್ಲಿ ಜನಿಸುತ್ತಾರೆ. ಅವರು ಬೆಳೆದು ದಿನ್ನಾ ಮೇಲೆ ಕಳ್ಳತನದ ಆರೋಪ ಹೊರಿಸುವ ಭ್ರಷ್ಟ ದೇವಾಲಯದ ಅರ್ಚಕನೊಂದಿಗೆ ಸಂಬಂಧ ಹೊಂದುತ್ತಾರೆ. ದಿನ್ನ ದೇವರುಗಳು ಅವನ ಮೇಲೆ ಹೇರುವ ಚಿತ್ರಹಿಂಸೆ ಸೇರಿದಂತೆ ಎಲ್ಲ ಪರೀಕ್ಷೆಗಳನ್ನು ಎದುರಿಸುತ್ತಾನೆ. ಇದೇ ಈ ಚಿತ್ರದ ಕಥಾವಸ್ತು. ಇದನ್ನು ಎಷ್ಟು ಸುಂದರವಾಗಿ ಸುಲಲಿತವಾಗಿ ಕಟ್ಟಿಕೊಟ್ಟಿದ್ದಾರೆ HLN ಸಿಂಹ ಅವರು. ಈ ಚಿತ್ರವನ್ನು ವಿಮರ್ಶಕರು ಕನ್ನಡ ಚಲನಚಿತ್ರ ಇತಿಹಾಸದಲ್ಲಿ ಒಂದು ಹೆಗ್ಗುರುತು ಚಿತ್ರವೆಂದು ಪರಿಗಣಿಸಿದ್ದಾರೆ. ಕನ್ನಡದ ಅತ್ಯುತ್ತಮ ಚಲನಚಿತ್ರಕ್ಕಾಗಿ ಪ್ರಮಾಣಪತ್ರದ ಅರ್ಹತೆಯನ್ನು ಗೆದ್ದ ಮೊದಲ ಚಿತ್ರ ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ಈ ಚಿತ್ರವು ರಾಷ್ಟ್ರೀಯ ಮನ್ನಣೆಯನ್ನು ಗಳಿಸಿದ ಮೊದಲ ಕನ್ನಡ ಚಿತ್ರವಾಯಿತು. ಈ ಚಿತ್ರದ ಯಶಸ್ಸು ಕನ್ನಡ ಭಾಷಾ ಚಲನಚಿತ್ರಗಳ ನಿರ್ಮಾಣದ ವೇಗವನ್ನು ಗಮನಾರ್ಹವಾಗಿ ಹೆಚ್ಚಿಸಿದೆ ಎಂದು ವರದಿಯಾಗಿದೆ. ಬೇಡರ ಕಣ್ಣಪ್ಪ ಕನ್ನಡ ಚಿತ್ರರಂಗದಲ್ಲಿ ಆರಾಧನಾ ಸ್ಥಾನಮಾನವನ್ನು ಪಡೆದರು ಮತ್ತು ನಂತರದ ಕನ್ನಡ ಚಲನಚಿತ್ರಗಳಿಗೆ ಸಂಭಾಷಣೆ ಮತ್ತು ನಟನೆಗೆ ಟ್ರೆಂಡ್ ಸೆಟರ್ ಆದರು. ಡೆಕ್ಕನ್ ಹೆರಾಲ್ಡ್ನ ಮೈಕಲ್ ಪತ್ರಾವೋ ಬರೆದಿದ್ದಾರೆ, ಈ ಚಿತ್ರವು ಒಂದಕ್ಕಿಂತ ಹೆಚ್ಚು ಕಾರಣಗಳಿಗಾಗಿ ಕನ್ನಡ ಚಿತ್ರರಂಗದಲ್ಲಿ ಒಂದು ಹೆಗ್ಗುರುತಾಗಿದೆ. ಅರ್ಹತೆಯ ಪ್ರಮಾಣ ಪತ್ರವನ್ನು ಪಡೆಯುವ ಮೂಲಕ ರಾಷ್ಟ್ರಮಟ್ಟದಲ್ಲಿ ಮನ್ನಣೆ ಗಳಿಸಿದ ಕನ್ನಡದ ಮೊದಲ ಚಿತ್ರ ಇದಾಗಿದೆ. ಆದರೆ ಎಲ್ಲಕ್ಕಿಂತ ಮುಖ್ಯವಾಗಿ ಇದು ಕನ್ನಡ ಚಿತ್ರರಂಗದ ಶ್ರೇಷ್ಠ ಕಲಾವಿದರಲ್ಲಿ ಒಬ್ಬರಾದ ರಾಜ್ಕುಮಾರ್ ಅವರನ್ನು, ಅಂದರೆ ರಾಜ್ಕುಮಾರ್ ಅವರನ್ನು ಪ್ರಪ್ರಥಮವಾಗಿ ಪರಿಚಯವನ್ನು ಮಾಡಿಸಿದ ಪ್ರಥಮ ಚಿತ್ರ ಇದಾಗಿದೆ. ಹೀಗೆ ಈ ಚಿತ್ರದ ಸಂಕ್ಷಿಪ್ತ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ ಸ್ನೇಹಿತರೆ.